ತನಿಖೆ ನಡೀತಾ ಇದೆ. ಈಗಾಗಲೇ ಎರಡು ಸ್ಥಳದಲ್ಲಿ ಅಸ್ಥಿ ಸಿಕ್ಕಿದೆ. ಒಂದು ಹನ್ನೊಂದನೇ ಪಾಯಿಂಟ್ ಆದ್ರೆ ಇನ್ನೊಂದು ಆರನೇ ಪಾಯಿಂಟ್. ಈಗ ಇರುವಂತದ್ದು ಒಂದ್ ವೇಳೆ ಹನ್ನೊಂದು ಎ ಪಾಯಿಂಟ್ ನಲ್ಲಿ ಏನಾದ್ರೂ ಅಸ್ಥಿ ಪಂಜರದ ಕಳೆಬರ ಸಿಕ್ಕಿಲ್ಲ ಅಂದ್ರೆ ಮುಂದಿನ ಕಾರ್ಯಾಚರಣೆ ಹೇಗಿರುತ್ತೆ ಅಂತ, what next ಅನ್ನುವ ಪ್ರಶ್ನೆ ಇದೀಗ ಕಾಡ್ತಾ ಇರೋದು ಭರತ್.
ನಯನ ಅವರ ಕಾರ್ಯಾಚರಣೆಯ ಶೈಲಿಯನ್ನ ಮತ್ತು ಮೊಹಂತಿ ಅವರ ಜೊತೆಗೆ ನಡೆದಂಥ ಚರ್ಚೆಯ ಬಳಿಕ ಅವರು ತೆಗೆದುಕೊಂಡ ನಿರ್ಧಾರಗಳನ್ನು ನೋಡ್ತಾ ಹೋದರೆ ಈ ಬಂಗ್ಲೆಗುಡ್ಡೆಯ ಕಾಡಿನ ರಹಸ್ಯವನ್ನು ಪೂರ್ಣವಾಗಿ ಭೇದಿಸುವಂತಹ ನಿರ್ಧಾರಕ್ಕೆ ಎಸ್ I T ಬಂದಂತೆ ಕಾಣ್ತಾ ಇದೆ. ಯಾಕಂದ್ರೆ ಆತ ಗುರುತಿಸಿದ ಕೆಲವೇ ಕೆಲವು ಜಾಗಗಳನ್ನಷ್ಟೇ ನೋಟಿಫೈ ಮಾಡಿಬಿಟ್ಟು ಅದನ್ನು ಮಾಡಿಬಿಟ್ಟು ಹೋಗ್ತಾರೆ ಅನ್ನುವಂಥದ್ದು ಕಾಣ್ತಾ ಇಲ್ಲ. ಬಹುತೇಕ ಇವತ್ತು ಸಂಜೆಯವರೆಗೆ ಬಂಗ್ಲೆಗುಡ್ಡೆಯ ರಹಸ್ಯ ಭೇದಿಸಲಿಕ್ಕೆ ಎಸ್ I T ಮುಂದಾಗಬಹುದು ಅಂತ ಅನಿಸುತ್ತೆ. ಆ ಎಲ್ಲ ಕಾರಣಗಳಿಂದಾಗಿ ಎಸ್ I ಟಿಯ ನಡೆ ಬಹಳ ಕುತೂಹಲಕಾರಿಯಾಗಿರುವಂಥದ್ದು. ಎಸ್ I T ತೆಗೆದುಕೊಳ್ಳುವ ನಿರ್ಧಾರಗಳು, ನಿರ್ಣಯಗಳು ಕೂಡ ಬಹಳ ಕುತೂಹಲಕಾರಿಯಾಗಿರುವಂಥದ್ದು. ಹಾಗಾಗಿ ಇವತ್ತು ಪೂರ್ತಿ ದಿನ ಎಸ್ I T ಬಂಗ್ಲೆಗುಡ್ಡೆಯ ರಹಸ್ಯವನ್ನ ಭೇದಿಸಬಹುದು. ಅಲ್ಲಿ ಏನಾದರೂ ಸಿಕ್ಕರೆ ಅದು ಮುಂದಿನ ಅಷ್ಟೂ ತನಿಖೆಗಳ ಪ್ರಕ್ರಿಯೆಗಳಲ್ಲಿ ಬಹಳ ಒಂದು ದಾಖಲೆಯಾಗಿ ಮತ್ತು ಬಹಳ ಒಂದು ಸಾಕ್ಷ್ಯವಾಗಿ ಕೂಡ ನಿಲ್ಲುತ್ತೆ. ಈ ಎಲ್ಲ ಕಾರಣಗಳಿಂದಾಗಿ ಇದು ಒಂದಷ್ಟು ಇಂಪಾರ್ಟೆನ್ಸ್ಗಳನ್ನು ಪಡ್ಕೊಳ್ಬಹುದು.
ಓಕೆ ಭರತ್, ತಮ್ಮ ಹತ್ರ ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಳ್ತಾ ಹೋಗ್ತೀನಿ. ಇದೀಗ ಹರೀಶ್ ನಮ್ ಜೊತೆ ಸಂಪರ್ಕದಲ್ಲಿದ್ದಾರೆ. ಹರೀಶ್, ನಿರಂತರವಾಗಿ ಎಸ್ I T ಧರ್ಮಸ್ಥಳದಲ್ಲಿ ಕಾರ್ಯಾಚರಣೆ ನಡೆಸ್ತಾ ಇದೆ. ಇವತ್ತು ಹನ್ನೊಂದು ಎ ಪಾಯಿಂಟ್ ನಲ್ಲಿ ಕಾರ್ಯಾಚರಣೆ ನಡೆಸ್ತಾ ಇರುವಂತದ್ದು. ಹಾಗಾದ್ರೆ ಬಂಗ್ಲಾ ಗುಡ್ಡ ರಹಸ್ಯದ ಬಗ್ಗೆ ಎಸ್ I T ಯಾವ ರೀತಿ ತನಿಖೆ ಮಾಡ್ತಾ ಇದೆ, ಏನಿದೆ ಡೀಟೇಲ್ಸ್? ಹರೀಶ್, ಕೇಳಿಸ್ತಾ ಇದೆಯಾ?
ಆ ನಯನ, ಕೇಳಿಸ್ತಿದೆ ಕೇಳಿಸ್ತಿದೆ.
ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತೆ ಎಸ್ I T ನಿರಂತರವಾಗಿ ಕಾರ್ಯಾಚರಣೆ ಮಾಡ್ತಾ ಇದ್ದು, ಇವತ್ತು ಹನ್ನೊಂದನೇ ಎ ಪಾಯಿಂಟ್ ನಲ್ಲಿ ಕಾರ್ಯಾಚರಣೆಗೆ ಇಳಿದಿರುವಂತದ್ದು ಎಸ್ I T. So Bangla ಗುಡ್ಡದ ರಹಸ್ಯದ ಬಗ್ಗೆ ತನಿಖೆ ಯಾವ ರೀತಿ ನಡೀತಾ ಇದೆ ಹರೀಶ್?
ನಯನ, ಈಗಾಗಲೇ ಏನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹನ್ನೆರಡು ಹನ್ನೊಂದು ಹನ್ನೆರಡು ಹದಿಮೂರು ಏನು ಒಂದು ಪಾಯಿಂಟ್ಗಳನ್ನು ಮಾಡಿದ್ರು. ನಿನ್ನೆ ಅಷ್ಟೇ ಹನ್ನೆರಡು ಪಾಯಿಂಟ್ಗಳನ್ನು ಮುಗ್ದಿತ್ತು. ಇದೀಗ ಹದಿಮೂರನೇ ಪಾಯಿಂಟಲ್ಲಿ ಇವತ್ತು ಎಸ್ I T ಅಧಿಕಾರಿಗಳು ಉತ್ಖನನ ಮಾಡಬೇಕಾಗಿತ್ತು. ಆದರೆ ಇವತ್ತು ಎಂಟನೇ ದಿನದ ಕಾರ್ಯಾಚರಣೆಯಲ್ಲಿ ಕೊಂಚ ಬದಲಾವಣೆ ಮಾಡಿರುವಂಥದ್ದು. ಹಿಂದೆ ಕೂಡ ಹನ್ನೊಂದನೇ ಪಾಯಿಂಟ್ನಲ್ಲಿ ಏನು ಉತ್ಖನನ ಮಾಡೋದ್ರ ಬದಲು ಬಂಗ್ಲಾಗುಡ್ಡದಲ್ಲಿ, ಅಂದರೆ ಈ ಒಂದು ಹನ್ನೊಂದನೇ ಪಾಯಿಂಟ್ನಿಂದ ಒಳಗಡೆ ಸುಮಾರು ನೂರ ನೂರು ಮೀಟರ್ ದೂರದಲ್ಲೇ ಇರುವಂತಹ ಬಂಗ್ಲಾಗುಡ್ಡದಲ್ಲಿ ಮೊನ್ನೆ ಒಂದು ಉತ್ಖನನ ಮಾಡಲಾಯಿತು. ಅಲ್ಲೂ ಕೂಡ ಸುಮಾರು ಅಂದರೆ ಒಂದಕ್ಕಿಂತ ಹೆಚ್ಚು ಕಳೆಬರ ಪತ್ತೆಯಾಗಿತ್ತು. ಅದರಂತೆ ಇವತ್ತು ಒಂದಷ್ಟು ಏನು ಪ್ರಣವ್ ಮೋಹಂತಿ ಜೊತೆಗೆ ಡಿ I G Anucheth ಕೂಡ ಇವತ್ತು ಎಸ್ I T ಕಚೇರಿಗೆ ಆಗಮಿಸಿದ್ರು. ಈ ಒಂದು ಘಟನಾ ಸ್ಥಳಕ್ಕೆ ಬರೋದಕ್ಕೂ ಮುಂಚೆ ಕೂಡ ಸುಮಾರು ಒಂದು ಗಂಟೆಗಳ ಕಾಲ ಇಬ್ಬರು ಎಲ್ಲರೂ ಅಧಿಕಾರಿಗಳು ಜೊತೆಗೆ ಉತ್ಖನನ ಮಾಡುವಂತಹ ಕಾರ್ಯಾಚರಣೆ ಪಡೆ ಏನಿದೆ ಎಲ್ಲರ ಜೊತೆ ಒಂದು ಸುತ್ತಿನ ಮಾತುಕತೆ ಆಯಿತು, ಒಂದಷ್ಟು ಸಭೆ ಕೂಡ ಆಯಿತು. ಎಲ್ಲಿ ಇವತ್ತು ಉತ್ಖನನ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ತೀರ್ಮಾನಗಳನ್ನು ಕೈಗೊಳ್ಳಲಾಯಿತು. ಕೊನೆಗೆ ಇವತ್ತು ಹದಿಮೂರನೇ ಸ್ಪಾಟ್ನಲ್ಲಿ ತನಿಖೆ ಒಂದು ಉತ್ಖನನ ಮಾಡೋದರ ಬಲಿ ಬದಲಿಗೆ ಹನ್ನೊಂದನೇ ಸ್ಪಾಟ್ನ ಒಂದು ನೂರು ಮೀಟರ್ ದೂರದಲ್ಲಿರುವಂತಹ ಮತ್ತೊಂದು ಪಾಯಿಂಟನ್ನು ಈಗಾಗಲೇ ಗುರುತು ಮಾಡಿರುವಂಥದ್ದು. ಅದನ್ನು ಹನ್ನೊಂದು ಏನು ಹನ್ನೊಂದು ಎ ಅಂತೇಳಿ ಈಗಾಗಲೇ ಗುರುತು ಮಾಡಿರುವಂಥದ್ದು. ಅದರ ಒಂದು ಉತ್ಖನನ ಕಾರ್ಯಕ್ಕೆ ಈಗಾಗಲೇ ಎಸ್ I T ತಂಡ ಈಗಾಗಲೇ ತೆರಳಿರುವಂಥದ್ದು. ಹನ್ನೊಂದು ಅಂದರೆ ಉಜಿರೆಯಿಂದ ಧರ್ಮಸ್ಥಳದಿಂದ ಉಜಿರೆಗೆ ಹೋಗುವಂಥ ಮಾರ್ಗ ಮಧ್ಯದಲ್ಲೇ ಈ ಒಂದು ಜಾಗ ಇರುವಂಥದ್ದು. ಅದರ ಏನು ಹನ್ನೊಂದನೇ ಪಾಯಿಂಟ್ನಿಂದ ಸುಮಾರು ನೂರು ಮೀಟರ್ ದೂರದಲ್ಲಿ ಒಂದು ಪಾಯಿಂಟ್ ಇದೆ. ಹೀಗಾಗಿ ಹಿಂದೆ ಅದೇ ಜಾಗದಲ್ಲಿ ಏನೊಂದು ಕಳೆಬರ ಸಾಕಷ್ಟು ಒಂದಕ್ಕಿಂತ ಹೆಚ್ಚು ಕಳೆಬರ ಪತ್ತೆಯಾಗಿತ್ತು. ಅದೇ ಹಿನ್ನೆಲೆಯಲ್ಲಿ ಇವತ್ತು ಅಲ್ಲಿ ಸಿಗಬಹುದು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ತೀರ್ಮಾನವನ್ನು ತೆಗೆದುಕೊಂಡಿರುವಂಥದ್ದು. ಅದೇ ನಿಟ್ಟಿನಲ್ಲಿ ಇವತ್ತು ಸಕ ಕಳೆಬರ ಸಿಕ್ಕೇ ಸಿಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಎಸ್ I T ಅಧಿಕಾರಿಗಳು ಅಲ್ಲಿ ಕಾರ್ಯಾಚರಣೆಗೆ ಮುಂದಾಗಿರುವಂಥದ್ದು. ಜೊತೆಗೆ ಅನಾಮಿಕ ಕೂಡ ಒಂದಷ್ಟು ಅಂದರೆ ಖಚಿತವಾದಂಥ ಒಂದಷ್ಟು ಜಾಗಗಳನ್ನು ಈಗಾಗಲೇ ಎಸ್ I T ಅಧಿಕಾರಿಗಳಿಗೆ ತೋರಿಸಿದ್ದ. ಅದರ ಸಲುವಾಗಿಯೇ ಎಸ್ I T ಅಧಿಕಾರಿಗಳು ಹದಿಮೂರು ಪಾಯಿಂಟ್ಗಳನ್ನು ಮಾರ್ಕ್ ಮಾಡಿದ್ರು. ಅದರಲ್ಲಿ ಕೆಲವೊಂದಷ್ಟು ಅಂದರೆ ಆರನೇ ಪಾಯಿಂಟ್ನಲ್ಲಿ ಮಾತ್ರ ಲಭ್ಯವಾಗಿತ್ತು. ಹೀಗಾಗಿ ಎಸ್ I T ಅಧಿಕಾರಿಗಳು ಹನ್ನೊಂದನೇ ಸ್ಪಾಟ್ನಲ್ಲಿ ಪರಿಶೀಲನೆ ಮಾಡುವಂಥ ಸಂದರ್ಭದಲ್ಲಿ ಒಂದಷ್ಟು ಬದಲಾವಣೆಗಳನ್ನು ಮಾಡಿದ್ರು. ಅದೇ ಹಿನ್ನೆಲೆಯಲ್ಲಿ ಬಂಗ್ಲಾಗುಡ್ಡದಲ್ಲಿ ಪರಿಶೀಲನೆಯನ್ನು ಮಾಡಲಾಗಿತ್ತು. ಇದೀಗ ಅದೇ ಬಂಗ್ಲಾಗುಡ್ಡದಲ್ಲಿ ಮತ್ತೆ ಪರಿಶೀಲನೆ ಮಾಡಿದ್ರೆ ಸಿಗಬಹುದು ಅನ್ನುವಂಥ ನಿಟ್ಟಿನಲ್ಲಿ ಅನಾಮಿಕ ಕೂಡ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದ. ಅದೇ ಹಿನ್ನೆಲೆಯಲ್ಲಿ ಇವತ್ತು ಮತ್ತೆ ಏನು ಎಸ್ I T ಅಧಿಕಾರಿಗಳು ಹದಿಮೂರನೇ ಸ್ಪಾಟ್ನಲ್ಲಿ ಒಂದು ಉತ್ಖನನ ಕಾರ್ಯ ಬದಲಿಗೆ ಹನ್ನೊಂದು ಎ ಜಾಗದಲ್ಲಿ ಈಗ ಕಾರ್ಯಾಚರಣೆ ಕಾರ್ಯಾಚರಣೆ ಮಾಡೋದಕ್ಕೆ ಮುಂದಾಗಿರುವಂಥದ್ದು. ಜೊತೆಗೆ ಈಗಾಗಲೇ ಏನು ಹದಿಮೂರನೇ ಸ್ಪಾಟನ್ನು ಕೂಡ ಈಗಾಗಲೇ ಡಿ I G Anucheth ಬಂದು ನೋಡ್ಕೊಂಡು ಹೋಗಿರುವಂಥದ್ದು.
Okay,
ಒಂದು ವೇಳೆ ಏನಾದರೂ ಹನ್ನೊಂದು ಎದಲ್ಲಿ ಮುಗಿದ ಬಳಿಕ ಬೇಗ ಮುಗಿದ್ರೆ ಮತ್ತೆ ಹದಿಮೂರನೇ ಸ್ಪಾಟ್ನಲ್ಲಿ ಒಂದು ಉತ್ಖನನ ಕಾರ್ಯ ಮಾಡುವಂಥ ಸಲುವಾಗಿ ಆಲೋಚನೆಗಳನ್ನು ಮಾಡಿರುವಂಥದ್ದು. ನಯನ.
Thank you Harish ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.